ಇದು ಆತುರದ ಊಹಾಪೋಹ ವರದಿ ಅಂತ ಹೇಳಿದೆ. ರನ್ನಿಂದ ಕಟ್ ಆಫ್ಗೆ ತಿರುಗಿಸಲಾಗಿದೆ. ಸ್ವಿಚ್ಗಳು ಹೇಗೆ ಮೂವ್ ಆಯಿತು ಅನ್ನೋದ್ರ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಇಲ್ಲ. ನಮಸ್ಕಾರ, eedina ಟಿವಿಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಅಹಮದಾಬಾದ್ನಲ್ಲಿ ನಡೆದಂಥ ಏರ್ ಇಂಡಿಯಾ ದುರಂತ ಪ್ರಕರಣದ ತನಿಖೆಯ ಪ್ರಾಥಮಿಕ ವರದಿ ಇತ್ತೀಚೆಗೆ ಬಿಡುಗಡೆಯಾಗಿದ್ದು, ಇಂಧನ ಹರಿವನ್ನು ನಿಯಂತ್ರಿಸುವ ಸ್ವಿಚ್ಗಳನ್ನು ಕ್ಯಾಪ್ಟನ್ ಎಳೆದಿರಬಹುದು ಅಂತ ಉಲ್ಲೇಖಿಸಲಾಗಿದೆ. ಸೊ ಇದರಿಂದಾಗಿ ಟೇಕ್ ಆಫ್ ಆದ ಕೆಲವೇ ಸೆಕೆಂಡ್ಗಳಲ್ಲಿ ವಿಮಾನದ ಎರಡೂ ಇಂಜಿನ್ಗಳು ಸ್ಥಗಿತಗೊಂಡಿದೆ ಅಂತ ವರದಿಯಾಗಿದೆ. ಸೊ ಈ ಬಗ್ಗೆ ಮಾಧ್ಯಮಗಳು ವರದಿಯನ್ನು ಅಮೆರಿಕ ರಾಷ್ಟ್ರೀಯ ಸಾರಿಗೆ ಸುರಕ್ಷತಾ ಮಂಡಳಿಯ ಎನ್ ಟಿ ಎಸ್ ಬಿ ಮುಖ್ಯಸ್ಥರು ಟೀಕಿಸಿದ್ದು, ಆತುರದ ಊಹಾಪೋಹ ವರದಿ ಅಂತ ಹೇಳಿದ್ದಾರೆ. ಜೂನ್ ಹನ್ನೆರಡಕ್ಕೆ ಅಹಮದಾಬಾದ್ನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಿಂದ ಲಂಡನ್ಗೆ ಹೋಗ್ತಾ ಇದ್ದಂಥ ಏರ್ ಇಂಡಿಯಾದ flight A I one seven one Boeing seven eight seven eight Dreamliner take off ಆದ ಕೆಲವೇ ಸೆಕೆಂಡ್ಗಳಲ್ಲಿ ಕುಸಿದು ಎರಡುನೂರ ನಲವತ್ತಕ್ಕೂ ಹೆಚ್ಚು ಜನರ ಸಾವಿಗೆ ಕಾರಣ ಆಗಿತ್ತು. ಸೊ ಈ ದುರಂತ ಭಾರತದಲ್ಲಿ ಕಳೆದ ಮೂರು ದಶಕಗಳಲ್ಲಿ ಸಂಭವಿಸಿದ ಅತ್ಯಂತ ಘೋರ ವಿಮಾನ ಅಪಘಾತಗಳಲ್ಲಿ ಒಂದಾಗಿದೆ. ಸೊ ಭಾರತದ ವಿಮಾನ ಅಪಘಾತದ ತನಿಖಾ ಬ್ಯೂರೋ ಎಎಐಬಿ ಇತ್ತೀಚೆಗೆ ಈ ದುರಂತದ ಬಗ್ಗೆ ಹದಿನೈದು ಪುಟಗಳ ಪ್ರಾಥಮಿಕ ವರದಿಯನ್ನು ಬಿಡುಗಡೆ ಮಾಡಿದೆ. ಇದು ವಿಮಾನದ ಇಂಜಿನ್ಗಳಿಗೆ ಇಂಧನ ಪೂರೈಕೆಯನ್ನು ನಿಯಂತ್ರಿಸುವ ಸ್ವಿಚ್ಗಳನ್ನು ಟೇಕ್ ಆಫ್ ಆದ ನಂತರ ಕೆಲವೇ ಸೆಕೆಂಡ್ಗಳಲ್ಲಿ ರನ್ನಿಂದ ಕಟ್ ಆಫ್ಗೆ ತಿರುಗಿಸಲಾಗಿದೆ ಅಂತ ತಿಳಿಸಿದೆ. ಸೊ ಇದರಿಂದಾಗಿ ಎರಡೂ ಇಂಜಿನ್ಗಳು ಸ್ಥಗಿತಗೊಂಡು ವಿಮಾನ ಎತ್ತರ ಕಳೆದುಕೊಂಡು ಕುಸಿಯೋಕೆ ಕಾರಣ ಆಯಿತು ಅಂತ ಹೇಳಿದೆ. ಸೊ ವರದಿ ಪ್ರಕಾರ ಕಾಕ್ಪಿಟ್ ಧ್ವನಿ ರೆಕಾರ್ಡರ್ನಲ್ಲಿ ಒಬ್ಬ ಪೈಲಟ್ ಇನ್ನೊಬ್ಬರನ್ನ ನೀನು ಇಂಧನವನ್ನ ಯಾಕೆ ಕಟ್ ಆಫ್ ಮಾಡಿದೆ ಅಂತ ಕೇಳೋ ಧ್ವನಿ ದಾಖಲಾಗಿದೆ. ಇನ್ನೊಬ್ಬ ಪೈಲಟ್ ನಾನದನ್ನ ಮಾಡಿಲ್ಲ ಅಂತ ಉತ್ತರಿಸಿದ್ದಾರೆ. ಸೊ ಈ ದೃಶ್ಯ ಕಾಕ್ಪಿಟ್ನಲ್ಲಿ ಗೊಂದಲದ ವಾತಾವರಣವನ್ನ ಸೂಚಿಸುತ್ತೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಆದರೆ ಈ ವರದಿ ಈ ಸ್ವಿಚ್ಗಳು ಹೇಗೆ ಮೂವ್ ಆಯಿತು ಅನ್ನೋದ್ರ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿಯನ್ನ ಕೊಟ್ಟಿಲ್ಲ. ಸೊ ಕ್ಯಾಪ್ಟನ್ ಸುಮಿತ್ ಸಭರ್ವಾಲ್ ಮತ್ತು ಫಸ್ಟ್ ಆಫೀಸರ್ ಕ್ಲೈವ್ ಕುಂದರ್ ಈ ವಿಮಾನದ ಪೈಲಟ್ ಆಗಿದ್ರು. ಸೊ ಕುಂದರ್ ವಿಮಾನವನ್ನ ಚಾಲನೆ ಮಾಡ್ತಾ ಇದ್ರೆ ಸಭರ್ವಾಲ್ ಮೇಲ್ವಿಚಾರಕರಾಗಿದ್ರು. ಅಮೆರಿಕದ ರಾಷ್ಟ್ರೀಯ ಸಾರಿಗೆ ಸುರಕ್ಷತಾ ಮಂಡಳಿ ಎನ್ ಟಿ ಎಸ್ ಬಿ ಅಧ್ಯಕ್ಷೆ ಜೆನಿಫರ್ ಹೊಮೆಂಡಿ ಈ ವರದಿ ಬಗ್ಗೆ ಇತ್ತೀಚಿನ ಕೆಲವು ಮಾಧ್ಯಮಗಳ ವರದಿಗಳನ್ನ ಟೀಕಿಸಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರೋ ಹೊಮೆಂಡಿ ಈ ರೀತಿಯ ತನಿಖೆಗಳು ಸಾಮಾನ್ಯವಾಗಿ ಸಮಯವನ್ನು ತೆಗೆದುಕೊಳ್ಳುತ್ತೆ. ಸೊ ವರದಿಯಲ್ಲಿ ಉಲ್ಲೇಖಿಸಿರುವಂತಹ ಅಂಶಗಳ ಬಗ್ಗೆ ಯಾವುದೇ ನಿರ್ದಿಷ್ಟ ಮಾಹಿತಿಯನ್ನು ನೀಡಿಲ್ಲ. ಸೊ ಈ ಬಗ್ಗೆ ಮಾಧ್ಯಮಗಳ ವರದಿಗಳು ಆತುರವಾಗಿ ಮತ್ತು ಊಹಾತ್ಮಕವಾಗಿದೆ ಅಂತ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಕೆಲವು ಮಾಧ್ಯಮ ವರದಿಗಳು ಒಂದ್ ವೇಳೆ ಕ್ಯಾಪ್ಟನ್ ಸ್ವಿಚ್ಗಳನ್ನು ತಿರುಗಿಸಿದ್ದಾರೆ ಅಂತ ಸೂಚಿಸಿದೆ, ಆದರೆ ಇದನ್ನ ಎಎಐಬಿ ವರದಿ ಸ್ಪಷ್ಟವಾಗಿ ದೃಢೀಕರಿಸಿಲ್ಲ. ಸೊ ಹೊಮೆಂಡಿಯವರ ಈ ಹೇಳಿಕೆ ತನಿಖೆಯ ಸೂಕ್ಷ್ಮತೆ ಮತ್ತು ಕೂಡಲೇ ತೆಗೆದುಕೊಂಡಂತಹ ಒಂದಿಷ್ಟು ತೀರ್ಮಾನಗಳ ಬಗ್ಗೆ ಎಚ್ಚರಿಕೆಯನ್ನ ನೀಡುತ್ತೆ.
ಎಎಐಬಿ ವರದಿ ಯಾವುದೇ ಯಾಂತ್ರಿಕ ವೈಫಲ್ಯ, ಇಂಧನ ಕಲುಷಿತಗೊಂಡಿದ್ದು ಅಥವಾ ಪಕ್ಷಿ ಡಿಕ್ಕಿ ಹೊಡೆಯೋ ಸಾಧ್ಯತೆ ಇಲ್ಲ ಅಂತ ಹೇಳಿದೆ. ವಿಮಾನದ ಕಾಕ್ಪಿಟ್ ಧ್ವನಿ ರೆಕಾರ್ಡರ್ ಮತ್ತು ಫ್ಲೈಟ್ ಡೇಟಾ ರೆಕಾರ್ಡರ್ ನಲವತ್ತೊಂಬತ್ತು ಗಂಟೆಗಳ ಫ್ಲೈಟ್ ಡೇಟಾ ಮತ್ತು ಎರಡು ಗಂಟೆಗಳ ಧ್ವನಿಯನ್ನು ಪಡೆಯಲಾಗಿದೆ. ಸೊ ವಿಮಾನ ಆರ್ನೂರ ಐವತ್ತು ಅಡಿ ಎತ್ತರವನ್ನು ತಲುಪಿದ ನಂತರ ಎಂಜಿನ್ಗಳು ಥ್ರಸ್ಟ್ ಅನ್ನು ಕಳ್ಕೊಂಡಿದೆ ಮತ್ತು ರಾಮ್ ಏರ್ ಟರ್ಬೈನ್ ತಕ್ಷಣವೇ ಸಕ್ರಿಯಗೊಂಡಿದೆ. ಇದು ವಿದ್ಯುತ್ ಕಟ್ ಆಫ್ ಆಗಿರೋದನ್ನ ಸೂಚಿಸುತ್ತೆ. ಸೊ ಸ್ವಿಚ್ಗಳನ್ನ ಮತ್ತೆ ರನ್ ಸ್ಥಾನಕ್ಕೆ ತಿರುಗಿಸಿದ್ರೂ ಸಹ ಒಂದು ಎಂಜಿನ್ ಸರಿಯಾಗಿದೆ, ಇನ್ನೊಂದು ಎಂಜಿನ್ ಪೂರ್ಣವಾಗಿ ಥ್ರಸ್ಟ್ ಅನ್ನ ಪಡೆದುಕೊಂಡಿಲ್ಲ. ಇದರಿಂದ ವಿಮಾನ ಕುಸಿದಿತ್ತು. ಸೊ ಕೆಲವು ವರದಿಗಳು ಎರಡ್ ಸಾವಿರದ ಹದಿನೆಂಟರಲ್ಲಿ U S Federal Aviation Administration F A A Boeing seven three seven ವಿಮಾನಗಳ ಇಂಧನ ನಿಯಂತ್ರಣ ಸ್ವಿಚ್ಗಳ ಲಾಕಿಂಗ್ ಕಾರ್ಯವಿಧಾನದಲ್ಲಿ ದೋಷ ಇರಬಹುದು ಅಂತ ಎಚ್ಚರಿಕೆಯನ್ನ ನೀಡಿದೆ ಅಂತ ಉಲ್ಲೇಖಿಸಿದೆ. ಸೊ ಈ ವಿನ್ಯಾಸ ಏರ್ ಇಂಡಿಯಾದ V T A N B ವಿಮಾನದಲ್ಲಿಯೂ ಇತ್ತು. ಆದರೆ ಈ ಎಚ್ಚರಿಕೆ ಸಲಹೆ ಕಡ್ಡಾಯ ಆಗಿಲ್ಲದೆ ಇರೋ ಕಾರಣಕ್ಕೆ ಏರ್ ಇಂಡಿಯಾ ತಪಾಸಣೆಯನ್ನು ನಡೆಸಿರಲಿಲ್ಲ. ಸೊ ಈ ದುರಂತದಿಂದಾಗಿ ಎರಡ್ನೂರ ನಲವತ್ತೊಂದು ಪ್ರಯಾಣಿಕರು ಮತ್ತು ಹತ್ತೊಂಬತ್ತು ಜನ ಹಾಸ್ಟೆಲ್ನಲ್ಲಿದ್ದವರು ಸಾವನ್ನಪ್ಪಿದ್ದಾರೆ. ಒಬ್ಬ ಪ್ರಯಾಣಿಕ ಮಾತ್ರ ಬದುಕುಳಿದಿರೋದು. ಸೊ ಸಂತ್ರಸ್ತರ ಕುಟುಂಬ ಈ ವರದಿಯಿಂದ ಹೆಚ್ಚಿನ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸಿದೆ. ಸೊ ಮಾಧ್ಯಮದ ಕೆಲವು ವರದಿಗಳು, ವಿಶೇಷವಾಗಿ ವಾಲ್ ಸ್ಟ್ರೀಟ್ ಜರ್ನಲ್ನ ವರದಿ ಕ್ಯಾಪ್ಟನ್ ಸುಮಿತ್ ಸಭರ್ವಾಲ್ ಇಂಧನ ಸ್ವಿಚ್ಗಳನ್ನ ಆಫ್ ಮಾಡಿದ್ದಾರೆ ಅಂತ ಸೂಚಿಸಿದೆ. ಆದರೆ ಇದನ್ನ ಫೆಡರೇಷನ್ ಆಫ್ ಇಂಡಿಯಾ ಪೈಲಟ್ಸ್ ಖಂಡಿಸಿದೆ. ಭಾರತದ ನಾಗರಿಕ ವಿಮಾನಯಾನ ಸಚಿವ ರಾಮಮೋಹನ್ ನಾಯ್ಡು ತೀರ್ಮಾನಕ್ಕೆ ಧುಮುಕದಿರಿ, ಅಂತಿಮ ವರದಿಗಾಗಿ ಕಾಯಿರಿ ಅಂತ ಸಾರ್ವಜನಿಕರಿಗೆ ಮನವಿ ಮಾಡಿದ್ದಾರೆ. ಸೊ ಈ ಪ್ರಾಥಮಿಕ ವರದಿ ದುರಂತದ ಕಾರಣದ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನ ನೀಡಿಲ್ಲ. ಆದರೆ ಇಂಧನ ನಿಯಂತ್ರಣ ಸ್ವಿಚ್ಗಳ ಚಲನೆ ಮುಖ್ಯವಾದ ವಿಷಯ ಆಗುತ್ತೆ. ಎನ್ ಟಿ ಎಸ್ ಬಿ ಅಧ್ಯಕ್ಷೆ ಜೆನಿಫರ್ ಹೊಮೆಂಡಿ ಅವರ ಟೀಕೆ ತನಿಖೆಯ ಸೂಕ್ಷ್ಮತೆಯನ್ನ ಮತ್ತು ಆತುರದ ಊಹಾಪೋಹಗಳಿಂದ ದೂರ ಇರುವಂತೆ ಎಚ್ಚರಿಕೆಯನ್ನ ಕೊಡುತ್ತೆ. ಎಎಐಬಿ ಅಂತಿಮ ವರದಿ ಜೂನ್ ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಬಿಡುಗಡೆ ಆಗೋ ನಿರೀಕ್ಷೆ ಇದೆ. ಇದು ದುರಂತದ ಸಂಪೂರ್ಣ ಚಿತ್ರಣವನ್ನ ಒದಗಿಸಬಹುದು. ಆದರೆ ಈ ಘಟನೆ ವಿಮಾನಯಾನದ ಸುರಕ್ಷತೆ ಬಗ್ಗೆ ಸವಾಲು ಮತ್ತು ಸಮಗ್ರ ತನಿಖೆಯ ಅಗತ್ಯವನ್ನ ಒತ್ತಿ ಹೇಳುತ್ತೆ.